ಹಾಯ್, ಹಲೋ, ನಮಸ್ತೆ ಕರುನಾಡು. ನಾನು 3 ಗಂಟೆ 3:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೂವು ಬಿಟ್ಟಿತ್ತು ತೋಟದಲ್ಲಿ, ಸಂಜೆ ದೀಪ ಹಚ್ಚೋಕ್ಕಾಗುತ್ತೆ ಅಂತ ಹೂವು ಕಿತ್ಕೊತಾ ಇದ್ದೆ. ನಮ್ಮ ಮನೆ ಹತ್ರನೇ ಬೆಳೆದಿರೋದು, ನಾನೇ ಬೆಳೆಸಿರೋದು. ತುಂಬ ಇಷ್ಟಪಡ್ತೀನಿ ನಾನು ಗಿಡಗಳನ್ನ ಬೆಳೆಸೋಕ್ಕೆ. ಸೊ ಹಾಗಾಗಿ ಹೂವು ಕಿತ್ಕೊತಾ ಇದ್ದೀನಿ ಸಂಜೆ ದೇವ್ರ ಪೂಜೆಗೆ, ದೇವ್ರ ಫೋಟೋಗೆ ಇಡ್ತೀನಿ.
ಬಾ, ಹಿಡ್ಕೊ ಬಾ ಇಲ್ಲಿ, ಹೂವ ಹಿಡ್ಕೊ ಬಾ.
ಇದು ನಮ್ಮ ಹೊಸ ಮನೆ ಬಂದ ಮೇಲೆ ನಾನು ಈ ಗಿಡಗಳನ್ನೆಲ್ಲ ಹಾಕಿದ್ದು, ಹಳೆ ವರ್ಷದ ಮೇಲೆ ಆಯಿತು. ಇದರಲ್ಲಿ 5 ಸುತ್ತಿಂದು ಇದೆ, 7 ಸುತ್ತಿನ ದಾಸವಾಳ ಇದೆ, 1 ಸುತ್ತಿಂದು ಇನ್ನೂ ಹಾಕಿದ್ದೀನಿ, ಅದಿನ್ನೂ ಈಗ ಚಿಗುರಾಗ್ತಾ ಇದೆ.
ಅಯ್ಯೋ
ನನ್ನ ಮಗ ಬಂದ, ಫ್ರೆಂಡ್ ಮನೆಗೆ ಹೋಗಿದ್ದ, ಬಂದ.
ಅಮ್ಮ, ನೋಡಿ, ನನ್ನ ನೋಡಿಲ್ಲ, ನನ್ನ ನೋಡು ಬೇಗ,
ಹೂವು ಕಿತ್ಕೊಡ್ತಾ ಇದ್ದೀನಿ, ಇದನ್ನ ಇಟ್ಕೊಳ್ಳು ಅಂತ.
ನನ್ನ ನೋಡು.
ಬೀಳಿಸ್ಬೇಡ ಹೂವನ.
I love you.
ಇದು ಬಂದು 7 ಸುತ್ತಿನ ದಾಸವಾಳ.
ನೋಡಿ, ತಿರುಗಿದೆ ಅದು, ತಿರುಗಿ ಎಲ್ಲ ಬಿಟ್ಕೊಂಡೈತೆ.
ಇದು ಹರಳಿದ್ರೆ ತುಂಬ ದೊಡ್ಡದಾಗಿ ಕಾಣುತ್ತೆ.
ನೋಡಿದ್ರ
ತೋರಿಸ್ತೀನಿ ಅದನ್ನು ಯಾವ ರೀತಿ ಏನು ಥರ
ಏನಾಯ್ತೆ?
ಎಲ್ಲ ಚಿಗುರಿ ಎಲ್ಲ ಹಣ್ಣಾಗಿದೆ.
ಹರಳಿದಾಗ.
ಈಗ ಅದನ್ನ ದೇವ್ರಿಗೆ ತಗೊಂಡು ದೇವ್ರಿಗೆ.
ಹಾಂ, ದೇವ್ರಿಗೆ ಇಕ್ಬೇಕಾ?
ಮೆಣಸಿನ್ಕಾಯಿ ಎಲ್ಲ ಬೆಳೀತಾ ಇದೆ.
ಮತ್ತು ಬದನೆಕಾಯಿ ಬಿಟ್ಟಿತ್ತು, ಅಡಿಕೆ ಗಿಡದ ಮಧ್ಯ ಮಧ್ಯದಲ್ಲಿ ಹಾಕಿದ್ದೆ ಒಂದೆರಡು ಅಡಿಕೆ ಬದನೆಕಾಯಿ ಗಿಡ.
ನನ್ನ ಕೈಯೆಲ್ಲ ಬೆಳೆದಿದೆ ನೋಡಿ, ಏಕ ಬಿಟ್ಟಿದೆ. ಹಲವಾರು ಕಟ್ಟಿದ್ದೀವಿ ಅಲ್ಲೆಲ್ಲ.
ಮತ್ತು ಹಾಗೆ ಬಿಟ್ಟರೆ ಹಳದಿ ಬಂದು ಅಲ್ಲೇ ಕೊಳ್ತೋಗ್ಬಿಡುತ್ತೆ ಅಂತ ಕಿತ್ತಿಡ್ತಾ ಇದ್ದೀನಿ. ಊರುಗಳಿಂದ ನಮ್ಮ ಅಕ್ಕವ್ರು ಯಾರಾದರೂ ಬಂದರೆ ಕೊಟ್ಬಿಡೋಣ ಅವ್ರಿಗೆ ಅಂತ.
ಇದೊಂದೇ ಒಂದು ಗಿಡ ಒಣಗೋಗೈತೆ, ಒಂದೇ ಒಂದು ಗಿಡ
ನಾವೆಲ್ಲ
ಎಲ್ಲ ಒಣಗೋಗವೆ ಬಿಡು, ಹೋಗ್.
ಏನಕ್ಕೆ ನೋಡಿ ಇಟ್ಕೊಂಡಿದ್ದೆ.
ಆಮೇಲೆ ಇಲ್ಲಿ ಬಂದು ಪುದೀನ ಗಿಡ ಹಾಕಿದ್ದೀನಿ. ಹಾಗೆ ಅಲ್ಲಿ ಕೊತ್ತಂಬರಿ ಸೊಪ್ಪಿನ ಬೀಜ ಹಾಕಿದ್ದೀನಿ.
ಟವಲೇ ಸಿಗಲ್ಲ ಬೇಕಾದಾಗ.
ಒಳಗಡೆ ಮಲಿಕೊಂಡಿದ್ದ, ಎದ್ಬಿಟ್ಟಿದ್ದಾನೆ, ಆಟಾಡ್ತಾ ಇದ್ದಾನೆ.
ಏನು ಮಾಡ್ತಿದ್ದೀರಾ ಚಿನ್ನಮ್ಮ?
ಎದ್ದಿದ ತಕ್ಷಣ ಕಣ್ಮುಂದೆ ಇರಬೇಕು, ಇಲ್ಲಾಂದರೆ ನೋಡ್ತಾನೆ, ಸುತ್ತಲೂ ನೋಡ್ತಿರ್ತಾನೆ, ಇಲ್ಲ ಅಳ್ತಾನೆ, ಇಲ್ಲ ಮಾತಾಡ್ತಾನೆ, ಅದ್ದದ್ದತ್ತ ಅಂತ ಕರೀತಾನೆ ಎಲ್ಲಾರನ್ನೂ.
ಬಬ್ಬು,
ಅಮ್ಮ
ಸಂಜೆ ಆಯಿತು, ಆಟಾಡ್ತಾ ಇದ್ದ. ನಾನು ಸಾಂಬಾರಿಗೆ ಅಂತ ಬೆಂಡೆಕಾಯಿ ಹುಳಿ ಮಾಡಿ ರೈಸ್ ಮಾಡಿದ್ದೆ.
ಏನು ಮಾಡ್ತಿದ್ದೀಯೋ?
ಬೆಂಡೆಕಾಯ್ದೆಲ್ಲ ಇಟ್ಕೊಂಡು ಆಟಾಡ್ತಾ ಇದ್ದಾನೆ.
ಬೆಂಡೆಕಾಯಿ ಇಟ್ಕೊಂತ ಇದ್ದೀನಿ.
ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಆಟ ಆಡ್ತಾಯಿದ್ವಿ. ಯಾವಾಗಲೋ ಒಂದೇ ಒಂದು ಸಲ ತೋರಿಸಿದ್ದೆ, ಅದನ್ನೇ ನಾನು ಯಾವಾಗಾದರೂ ಮಾಡಲಿ ಆ ಥರ ಅದನ್ನೆಲ್ಲ ಮಡಿಕೊಂಡು ಬೆಂಡೆಕಾಯ್ದು ಆ ಥರ ಆಟ ಆಡ್ತಾನೆ.
ನಾನು ಮಾಡಿದ
Super man.
Superman.
ಪಾಪುನು ಈ ಕಡೆ ಆಟ ಆಡ್ತಾ ಇದ್ದ. ಅಷ್ಟೊತ್ತಿಗೆ ಅವರು ಬಂದಿದ್ದರು. ರೈಸು ಮತ್ತು ಬೆಂಡೆಕಾಯಿ ಹುಳಿನ ಚಿರುಗೆ ಹಾಕ್ಕೊಡ್ತಾ ಇದ್ದೆ, ಅವ್ನು ಫಸ್ಟ್ ಊಟ ಮಾಡಿಬಿಡಲಿ ಅಂತ. ಫಸ್ಟೇ ಅವನಿಗೆ ಬೆಂಡೆಕಾಯಿ ಹುರಿಬೇಕಾದ್ರೇ ಅವ್ನಿಗೊಂದು ಸ್ವಲ್ಪ ಉಪ್ಪಾಕಿ ಖಾರ ಹಾಕ್ದಂಗೆ ಸಪ್ರೇಟಾಗಿ ಕೊಟ್ಟಿರ್ತೀನಿ. ಅವ್ನಿಗೆ ಸಾಂಬಾರಲ್ಲಿ ಅಷ್ಟು ಬೆಂಡೆಕಾಯಿ ತಿನ್ನಲ್ಲ, ಸೊ ಅದಕ್ಕೆ ಆ ಥರ ಮಾಡಿಕೊಟ್ಟಿರ್ತೀನಿ. ಇನ್ನು ಅರ್ಧ ನಾನು ಹುಳಿ ಸಾರಿಗೆ ಹಾಕಿರ್ತೀನಿ. ನಾನು ಯಾವಾಗಲೇ ಮಾಡಲಿ ಇದೇ ಥರನೇ ಮಾಡೋದು. ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಮುಂಚೆ ಹುರಿಬೇಕಾದ್ರೇ ಅವನಿಗೆ ಉಪ್ಪಾಕಿ ಸ್ವಲ್ಪ ತೆಗೆದುಕೊಟ್ಟಿರ್ತೀನಿ. ಅವನು ಅದೇ ಥರ ಇಷ್ಟಪಟ್ಟು ತಿಂತಾನೆ, ಸಾಂಬಾರಲ್ಲಿ ಅಷ್ಟೊಂದು ಇಷ್ಟಪಡಲ್ಲ. ಮತ್ತು ಅವನಿಗೆ ಸಾಂಬಾರು ಕಡಿಮೆ ಹಾಕ್ತೀನಿ ನಾನು, ಖಾರ ತಿನ್ನಲ್ಲ ಅಂತ. ಮೂರು ಜನನೂ ಊಟ ಮಾಡಿ ಸ್ವಲ್ಪ ಪಾಪಗೆ ಬೈಂಡಿಂಗ್ ಹಾಕೋದೆಲ್ಲ ಇತ್ತು. ಪಾಪು ಮತ್ತೆ ಎದ್ದು ಆಟ ಆಡ್ತಾ ಇದ್ನಲ್ಲ ಅಂದ್ಬಿಟ್ಟು ಅವನನ್ನು ಸುಧಾರಿಸ್ತಾ ಇದ್ರು ಅವರು. ನಾವು ಊಟ ಮಾಡಿ ಅವನಿಗೂ ಬೈಂಡ್ ಹಾಕ್ಕೊಡ್ಬೇಕಿತ್ತು. ಅವ್ರ ಅಪ್ಪ ಮಗ ಇಬ್ಬರು ಬೈಂಡ್ ಹಾಕ್ತಾಯಿದ್ರು. ಪಾಪು ಮಲಿಕೊಂಡಿದ್ದ. ಆಮೇಲೆ
ಯಾರು
ಇಬ್ಬರು ಮಾತಾಡ್ಕೊಂಡು ಬೈಂಡ್ ಹಾಕ್ತಾಯಿದ್ದಾರೆ, ಕಿತಾಪತಿ ಮಾಡ್ತಾ ಇದ್ದಾನೆ ಏನೇನೋ. ನಾನು ಅರ್ಧ ಹಾಕ್ಬಿಟ್ಟು ಬಂದೆ ಮಲಗಿಸೋಣ ಅಂತ ಪಾಪುನ. ಈಗ ಅವ್ರು ಹಾಕ್ತಾ ಇದ್ದಾರೆ. ಮತ್ತೆ ಲೇಬಲ್ ಮೇಲೆಲ್ಲ ಹೆಸರು ಬರಿಬೇಕು. ಮಲಿಕೊಂಡಿದ್ದಾನೆ ಪಾಪು. ಎಲ್ಲ ಹೆಸರೆಲ್ಲ ಬರೆದು ಎತ್ತಿಟ್ಟು ಬೆಳಗ್ಗೆ ಸ್ಕೂಲಿಗೆ ಹೊರಡ್ತಾನೆ ಅವನು.
ಸ್ಕೂಲ್ ಹೊಲ್ಟಾ?
ಇದು ಬುಧವಾರದಿಂದ ಅವನಿಗೆ
ತಿಂಡಿ ಆಯಿತಾ?
ಈಗ ತಿಂತಾ ಇದ್ದೀನಿ.
ಸ್ಕೂಲ್ ಸ್ಟಾರ್ಟ್ ಆಯಿತು.
ಅವಾಗಲೇ ಒಂಚೂರು ತಿಂದೆ, ಈಗ ನಮ್ಮಮ್ಮ ಹೊರದೈತೆ, ತಿಂತಾ ಇದ್ದೀನಿ.
ತಿಂಡಿ ಚಿತ್ರಾನ್ನ ಮಾಡಿದ್ದೆ.
ಸ್ಕೂಲಲ್ಲಿ ಚೆನ್ನಾಗಿ ಓದಬೇಕು, ತೀಟೆ ಮಾಡಬಾರ್ದು, ಓಕೆನಾ? ಮಿಸ್ ಹೇಳಿದ ಮಾತು ಕೇಳಬೇಕು.
ಅವನು ಮಾತ್ರೆ ಹಾಕ್ಕೊಳೋದ್ರಿಂದ ಅವಾಗವಾಗ ಹೊಟ್ಟೆ ಹಸಿಯುತ್ತೆ. ಸೊ ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡಿಸಿ ಮಾತ್ರೆ ಹಾಕಿ ರೆಡಿ ಮಾಡಿಸಿ ಕೂರಿಸಿದ್ದೆ. ಇನ್ನೇನು ವ್ಯಾನ್ ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾನೆ.
Horse, horse,
ಹಳೆ ಎಕ್ಸಾಮ್ದೆಲ್ಲ ನೋಡಿಕೊಂಡು ರಿವಿಷನ್ ಮಾಡ್ತಾ ಇದ್ದಾನೆ.
sheep, goat, dog, buffalo, cat, pig, pig, ಇದು ಜೀಬ್ರಾ.
ಅದು ಬೊಫೆಲೋ, ಇದು ಕೌ.
ಇವ
ಕೌ.
ಇದು ಬಫೆಲೋ, ಇದು ಹಾರ್ಸ್.
ಬೊಫೆಲೋ.
ಲಯನ್.
ಸರಿ, ಚೆನ್ನಾಗಿ ಓದ್ಬೇಕಾಯ್ತಾ? ಮಿಸ್ ಏನು ಹೇಳ್ಕೊಡ್ತಾರೋ ಅದನ್ನು ಸೈಲೆಂಟಾಗಿ ಕುತ್ಕೊಂಡು ಕೇಳಬೇಕು. ಏನಾರ ಮಿಸ್ ಹೇಳ್ಕೊಡ್ಬೇಕಾದ್ರೆ ಎದ್ದು ಓಡಾಡೋದು ಮಾಡೋದು ಮಾಡ್ದ ಅಂತ ಮಿಸ್ ಹೇಳಿದ್ರೆ ಅದೇ ತಿಂತೀಯ ಆವಾಗ.
ಅಷ್ಟೊತ್ತಿಗೆ ಇಲ್ಲಿಗೆ ಬರೋವಷ್ಟಿಗೆ ಮರ್ತೋಗಿರ್ತದೆ ಯಾವಾಗ.
ಮರ್ದಿಬಾರ್ದು. ಮಿಸ್ ಹೇಳ್ಕೊಡೋದು ಏನಕ್ಕೆ ಹೇಳು? ಕಲ್ತ್ಕೊಳ್ಳಿ ಅಂತ, ಮರೀಲಿ ಅಂತ ಅಲ್ಲ. ಅಲ್ಲಿ ನಿಂತ್ಕೊ.
ಅವ್ನು ಹೊರಟ ಮೇಲೆ ನಾವು ಎಲ್ಲ ರೆಡಿಯಾಗಿ ಪಾಪನೂ ಆಟ ಆಡ್ತಾ ಇದ್ದೆ, ನಾನು ತಿಂಡಿ ತಿಂತಾಯಿದ್ದೆ.
ಬಾಬು, ಊಟ ಮಾಡ್ತೀ? ಊಟ ಮಾಡ್ತೀರಾ? ಊಟ ಮಾಡ್ತೀರಾ?
ಟೈಮ್ ಆಗೋಗಿತ್ತಲ್ಲೇ 11 ಗಂಟೆ. ಮುಂದೆನೇ ಕುತ್ಕೊಂಡಿದ್ರು ಎತ್ಕೊಂಡಿಲ್ಲ ಅಂತ ಅಳ್ತಾ ಇದ್ದಾನೆ. ಅವ್ನು ಮುಂದೆ ಇದ್ದರೆ ಎತ್ಕೊಬೇಕು, ಎತ್ಕೊಳ್ಳಿಲ್ಲ ಅಂದರೆ ಅಳ್ತಾನೇ ಇರ್ತಾನೆ, ಬೈತಾ ಇರ್ತಾನೆ ಆ ಥರ.
ಎಲ್ಲಿಗೆ ಹೋಗ್ಬೇಕು?
ನಾನು ಅವನ ಜೊತೆ ಮಲಿಕೊಂಡು ಆಟ ಆಡ್ತಾ ಇದ್ದೆ.
ಯಾರು ಬೇಕು? ಹಾಂ,
ಮತ್ತು 1:30 2 ಗಂಟೆ ಆಗಿತ್ತು. ಅವಾಗ ಬಂದ ನನ್ನ ಮಗ. ವ್ಯಾನ ಕಲ್ಲತ್ರ ಬಿಟ್ಟು ಹೋಗ್ತಾರೆ, ಅವನು ಈ ಕಡೆ ನಡ್ಕೊಂಡು ಬರ್ತಾನೆ, ಅಲ್ಲೇ ರಿವರ್ಸ್ ಮಾಡ್ಕೊಂಡು ಹೋಗ್ತಾರೆ ಅವನು.
ನೋಡು, ಬ್ಯಾಕ್ ಸೈಡ್ ಹಿಂಗೆ ಇದೇ ಕಡೆ ಒಂದೇ ಒಂದ್ ಬಿಟ್ರೆ
ಬೈತಾವನೆ.
ವ್ಯಾನ್ ಹೋಯ್ತಾ? ವ್ಯಾನ್ ಹೋಯ್ತು.
ಎಲ್ಲ ಓಡಾಕ್ ಬಂದ್ಬಿಟ್ಟಿದ್ಯಾ?
ಸಂಜೆ ಇಬ್ಬರು ಆಟ ಆಡ್ತಾ ಇದ್ದಾರೆ. ಪಾಪು ಸ್ನಾನ ಮಾಡಿಸಿ ರೆಡಿ ಮಾಡಿ
ಓಹೋ, ಏನೋ ಕಾಣೆ ಅಂಗಗ್ರಹಚಾರವು.
ಚಾಪೆ ಹಾಕಿ ಮಲಗಿಸಿದ್ದೆ. 3 ಗಂಟೆ ಆಗಿತ್ತು. ಎಣ್ಣೆ ಹಚ್ಚಿ ಪಾಪಕ್ಕೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಜಸ್ಟ್ ಬಾಡಿ ಲೋಷನ್ ಹಾಕಿ ಹಣೆಗೊಂದು ಕಪ್ಪಿಟ್ಟು ಬಿಟ್ಬಿಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಬಟ್ಟೆ ಹಾಕಿ ಬಾಡಿ ಲೋಷನ್ ಹಾಕಿರೋದ್ರಿಂದ ಪೌಡ್ರ್ ಏನೂ ಹಾಕೋಕ್ಕೋಗಲ್ಲ ಮೈಗೆಲ್ಲ. ಜಸ್ಟ್ ಕಪ್ ಹತ್ರ ಮಾತ್ರ ಸ್ವಲ್ಪ ಪೌಡ್ರಿಟ್ಟು ಡ್ರೆಸ್ ಹಾಕ್ತೀನಿ ಅಷ್ಟೆ.
ಅಂಗಗ್ರಹಚಾರವು.
ಊಟ ಮಾಡಿ ಆಟ ಆಡಿಸ್ತಾ ಇದ್ದಾನೆ ಪಾಪುನ.
ಹ್ಞೂ, ಹೋಗ್ಲಿ ಬಿಡಿ.
ಪ್ರಮೋದವರು ದೊಡ್ಡಪ್ಪ ಬಂದಿದ್ದರು, ಅವ್ರ ಪಾಪನ ನೋಡಿ ಮಾತಾಡಿಸ್ತಾ ಇದ್ರು.
ಕಾಪಿ ಮಾಡ್ದ? ಕಾಪಿ ಕುಡಿತಾ?
ಹಾಂ, ಈಡೇತಿಯಲ್ಲ.
ಕಾಪಿ
ಅವನೇನೋ ತರಲೆ ಮಾಡ್ತಾ ಇದ್ದಾನೆ ಆಟ ಆಡ್ಕೊಂಡು.
ಏನಮ್ಮ ಸಮಾಚಾರ?
ಹೇಳ್ಬೇಕು ತಾತ.
ಅಯ್ಯೋ, ಏನು ಹೇಳೋದು? ಹೆಂಗೆ?
ಒದ್ದಾಡ್ತಾನೆ. ತಾತ ಬಾ ತಾತ.
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲ ಕಣಪ್ಪ.
Thank you.
ಇನ್ನೆಂತ ಹೋಗೋದು?